ನನ್ನ ಹೆಂಡತಿ ಏನು ಮಾಡಕತ್ತೈತು ಏನು ಕಿವುಡು ಸೊಳೆ ಮಗಂದ. ನಾವು ಹೊಲ್ದಾಗರ ತಂದು ಇಟ್ಟಾರ ಸಾವ್ಕಾರ ನಮ್ಮನ್ನ. ಎಲ್ಲಿ ಹೋಗೈತಿ ಐತಾಳ. ಓಯ್ ಒಂಚೂರು ನೀರು ತಂಬರೋಗ. ಇದನ್ನೊಳ್ಳೆ ಮಾಡ್ಕೊಂಡು ನೀವು ಮಾರಾಯ ಕಿವುಡ.
ಯಾರವ್ರ?
ನೀರು ತಂಬರೋಗ ಒಂಚೂರ್ಗಿ.
ಅಯ್ಯೋ ಮರಾಯ, ನಾ ಎಂತ ಬರ ನಿನ್ನಲ್ಲೋ ಮಾರಾಯ.
ಎಲೆಡಿಗೆ ಹಾಕೊಂಡು ತಂಬಾಕ್ ಭಾಳ ಆಗೈತಿ, ದೌಡ್ ತರೋಗ.
ಆ
ನೀರ್ ನೀರ್.
ಅಯ್ಯೋ ಅಯ್ಯೋ ಮಾರಾಯ, ನೀರ್ ಕೇಳಿದ್ದೆ ನೀನ?
ಮತ್ತೇನ್ ಕೇಳಿನ್ ನಾನು?
ಅಯ್ಯೋ ಶಿವ, ಕಿವಿ ಅಂತ ಕೇಳಂಗಿಲ್ಲ ಬಿಡ ಮಾರಾಯ, ಏನೋ ಒಂದ್ ಕೇಳ್ತ.
ನಾನು ಮಧ್ಯ ಮಧ್ಯಾಹ್ನ ಸೀರೆ ಕುಡಿಯಾಕ ಹಚ್ಚಿದ್ರ ರೊಕ್ಕ ಇಲ್ಲಿಂದ ತರ್ಲಿ.
ನೀ ಹಿಂಗ ಹಿಂಗ ಮಾಡ್ಬಿಟ್ಟಿ, ನಾ ಸೇರೇನ ಅಂತ ತಿಳಿದ್ಬಿಟ್ಟೇನಿ. ನೀನ್ ಕೇಳಬಾರ್ದನ?
ವಾರಕ್ಕೆ ಕೊಟ್ಟ ಪಗಾರ ಮನ್ತ್ಯಾನಕ್ ಸಾಳುದಿಲ್ಲ, ಇನ್ನು ಹಗಲೇಲಿ ಸೀರೆ ಕುಡ್ಕೊಂಡ್ ಅಡ್ಡಾಡ್ಲೆ ನಾನು? ಯಾವಾಗೊಮ್ಮೆ ಯಾರ ಕುಡಿಸಿರ್ತಾರ, ಕುಡ್ದು ಬಂದಿರ್ತೇವೆ.
ಕಿವಿ ಒಂದ್ ಕೇಳಂಗಿಲ್ಲ ಬಿಡೋ ಮಾರಾಯ. ಏನ ಹಿಂಗ ಹಿಂಗ ಮಾಡ್ಬಿಟ್ಟಿ, ನಾ ಸೇರೇನ ಮಾಡ್ಬಿಟ್ಟೆ.
ಅಲ್ಲಿ ಭಜನಿಗೆ ಹೋಗಿರ್ತೇನಲ್ಲ, ಒಂದಿಟ ಕುಡ್ಸಿರ್ತಾರ.
ಆ ಏನಂದೆ?
ಕರ್ಮ.
ಅಷ್ಟ್ ಜೋರ್ ಹೇಳಂತೆ, ಹಂಗ್ಯಾಕ್ ಮಾಡ್ತೀಯ?
ಭಜನಿಗೆ ಹೋಗಿರ್ತೇನಲ್ಲ, ಅಲ್ಲಿ ಕುಡ್ಸಿರ್ತಾರ ಅವ್ರ.
ಹಾ, ಭಜನಿಗೆ. ಹಾ,
ನನ್ನ ಕಡೆಯಲ್ಲಿ ಅದಾವ ರೊಕ್ಕ, ನಿನ್ನ ಚೈನಿಗೆ ಹಾಕೋದಾಗೈತಿ ನನ್ನ ರೊಕ್ಕ.
ಮತ್ ನೀ ಹಿಂಗ ಹಿಂಗ ಮಾಡಿದ್ಯಲ್ಲೋ ಮಾರಾಯ.
ನೀರ್ ನೀರ್ ಈಗ ಅದಿರ್ಲಿ, ಒಂದು ಚಾರ ಮಾಡ.
ಏನಂದೆ?
ಈಗ ನೀರ್ ತೊಂಬ ಅಂದ್ರ ಸೆರೆ ಕುಡ್ಯಾಕ ಹೋಗ ಅಂತಿದಿ, ಸೆರೆ ಕುಡ್ದು ಬಂದಿ ಅಂತಿ.
ಹ್ಮ್.
ನನಗೆ ರೊಕ್ಕರ ಎಲ್ಲಿ ಬರ್ತಾವ? ವಾರಕ್ಕೊಮ್ಮೆ ಸಾವ್ಕಾರ ಪಗಾರ ಕೊಡ್ತಾನ. ಭಜನಿಗೆ ಹೋಗಿರ್ತಾನಲ್ಲ,
ಅಯ್ಯೋ ಅಯ್ಯೋ ಮಾರಾಯ, ನಾನು ಹೊಡಿತೀಯ?
ಏನ್ ಹೇಳಬೇಕು
ಏನೇನ ದುರ್ಗೋ ನುಂಗ್ಲಿ ಒಯ್ದಂದ
ಇದಕ್ಕೆ? ಏನ್ ಹೇಳ್ಬೇಕ ತಿಳಿವಲ್ಲಲ್ಲೋ ಮರ್ಯಾದ.
ಏನ್ ಮಾಡ್ಲಿ ಸಾಕಾಗಿ.
ಬರ್ ಇಲ್ಲಿ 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 ನೋಡು,
ಹ್ಮ್. ಆ ರೊಟ್ಟಿ ಬಿಡ್ದಂಗ್ ಬಿಡ್ತೀಯ? ಈ ಯಾಕ ರೊಟ್ಟಿ ಮಾಡಿ ಹಾಕಿಲ್ಲ ನೀನು? ಬೆಳಿಗ್ಗೆ ಎದ್ದು ರೊಟ್ಟಿ ಮಾಡಿ ತಿನಿಸಿ ಎಲ್ಲ ಕಳ್ಸಿನಲ್ಲೋ ಮಾರಾಯ ನಿನಗ.
ರೊಟ್ಟಿ ತಡಿ ಕುಂಡ್ರ. ನೀ ಒಮ್ಮೆ ಯಾರ ಸತ್ ಕೆಟ್ಟಲ್ಲಿ ಹೋಗಿನಿ ಇಲ್ಲಿ ನೀನ? ಭಜನಿಗೆ ಭಜನಿಗೆ
ಗಿಟಾರ್ ಬರ್ಸಂಗ್ ಬರ್ಸ್ತೇನನ್ನ. ಏ ಈ ಸರಿ ನೀವು.
ಭಜನಿಗೆ ಹೋದಲ್ಲಿ ಸೆರೆ ಕುಡ್ಸಿರ್ತಾರ, ಏನೋ ಒಂದ್ ಎರಡು ಪದ ಚಂದಾಗಿ ಹೇಳ್ತಾನ ಅಂತ ಕುಡಿಸ್ತಾರ.
ಹಾ, ನೀ ಜೋರ್ ಹೇಳ ಮಾರಾಯ, ನನಗೆ ಏನ್ ಕೇಳವಲ್ದು ಮಾರ.
ಅಲ್ಲಿ ಏನೋ ಒಟ್ಟು ಮಾಡಿ ಬಂದಿರ್ತಾನೆ.
ಹಾ,
ನೀನು ನಿನಗ ಕೇಳೋದಿಲ್ಲ ಅಂತೇಳಿ ಇಡೀ ಊರಿಗೆ ಹಂಚಬೇಡ. ಏನೋ ನಾವಿಬ್ರು ಇದ್ದಾಗ ಅಂತಿದಿ ಅನ್ನ.
ಹೌದಾ?
ನೀ ಏ ಅವ್ರ ಇವ್ರ ಇದ್ದಾಗ ಅನ್ಬೇಡ, ಸೌಕಾರ ಇದ್ದಾಗ ನಮ್ಮನ್ನ ಇಲ್ಲಿ ಇಟ್ಕೋದ ಇಲ್ಲ ಅವ್ರ.
ಹೌದಾ? ಕೇಳಂಗಿಲ್ಲ ಬಿಡ ಮಾರಾಯ, ಜೋರ್ ಮಾತಾಡ ನನಗೆ.
ಇರ್ಲಿ, ಈ ಜನ್ಮಕ್ಕ ಕಿವಿಡಿ ಕಟ್ಕೊಂಡು ನನಗೂ ರಗಡ ಆಗೈತಿ.
ಹ್ಮ್.
ಚಾರ ಮಾಡ ಒಂದ್ ಕಪ್. ಈಗ ಬಂದನ್ನ ಅಲ್ಲಿಂದ ಊರಂದ
ಒಳಗ್ ಹೋಗೋಣಕತ್ತೀಯ ನನಗ ಮತ್ತ? ಅಯ್ಯೋ ಅಯ್ಯೋ ಶಿವನೇ, ಇದೇಗರ ಬಂದಿಯಲ್ಲೋ ಮಾರಾಯ.
ಕರಂಪಾವ. ಇದ್ರ ಕೂಡ ಬಾಳೆರ ಹೆಂಗ ಮಾಡಬೇಕು ಏನು ತಾನ?
ಏ ಹೇಗ ನಿನಗ ಕಾಣಿಸ್ತೇನ? ಊರ್ ಊರ್ ಮಧ್ಯಾಹ್ನಕ್ಕ ಒಳಗ್ ಹೋಗ ನಡಿ ಅಂತಿದಿ.
ನಿನಗ ಒಳಗ್ ಹೋಗುನ ಅಂದಿಲ್ಲ, ಚಾ ಮಾಡ್ಕೊಂಬ 2 ಕಪ್ಪ.
ಮುತ್ತುಗಳು ಹೋಗಂತಾನಲ್ಲಿ
ಕರ್ಮ.
ನಿಂಗ್ಲಿ ಒಯ್ದಂದು.
ಇದಕ್ಕೊಂದಿಟ್ಟು ತಿಳಿಸಿ ಹೇಳಾಕ
ಹಿಂಗ ಹಿಂಗ ಮಾಡ್ತೀನಿ ಅಂತ ಏನಿದೆ ಅತ್ತ.
ಒಂದ್ ಮಗಾರ ಹುಟ್ಟಿದ್ರ ಅದ್ ಒಂದಿಟ್ಟು ತಿಳಿಸಿ ಹೇಳ್ತಿತ್ತ, ಹಿಂಗ ಹೇಳಾಕತ್ತಾನಪ್ಪ ಅಂತೇಳಿ. ಏನ್ ಮಾಡ್ಬೇಕು, ಕಟ್ಟಿಟ್ಟು ಹೋದ್ರ ಮಾಡಿಟ್ಟ
ಏನ್ ಮಾಡಿ ನಾನ?
ಹಂಗೆಲ್ಲ ಇಲ್ಲ.
ಜೋರ್ ಹೇಳು, ಜೋರ್ ಹೇಳು, ನಂಗೆ ಕಿವಿ ಕೇಳಲ್ಲ.
ಇಲ್ಲಿ
ಜೋರ್ ಹೇಳು.
I like it.
ನಿನಗ್ ಹೇಳುವುದಿಲ್ಲ.
ಮತ್ ಬೆಟ್ಟ ಬೆಟ್ಟ ತರ್ತಿ?
ಪೆಟ್ಟಲ್ಲ ಪೆಟ್ಟಲ್ಲ. ಚಾ
I like it.
ಚಾ
ಚಾ 2 ಕಪ್ ಇಡೋಗ.
I like you.
ತಂಗಿ ಓ ಮರ, ನೀನು ಬಿಗದ್ ಬೀಳಿ ಒಯ್ದಂದು.
ಏ ನಿನಗೆ 2 ಕಪ್ ಚಾ.
ಒಟ್ಟ ಜೋರ್ ಹೇಳೋದ್ ಕೇಳ, ಒಟ್ಟ ಕೀ ಮಂದದ ನಾನು.
ಈ ಮಂದಿ ಇದ್ದಿದ್ದು ಇಡೀ ಊರಿಗೆ ಗೊತ್ತೈತಿ.
ಏ ನೀನ ನೀನ ನೀನ
ನನಗೆ 2 ಕಪ್ ಚಾ ಕಾಸು ಅನ್ನೋದನ್ನ 9 ತಿಂಗಳ ನೀವು ಹೊತ್ತು ಹೆತ್ತು
ಶಾಬಾಷ್ ಕಣ್ಲ,
ನನ್ನ ಕಿವಿ ಕೇಳಂಗಲ್ಲ ನನಗ್ ಗೊತ್ತೈತಿ ನಿನಗ.
ಹಡ್ದಂಗ ಆತ. ನಡಿ ಚಾ ಕಾಸ್ಕೊಂಬ, ಸಾವ್ಕಾರ ಬರ್ತಾನ, ಅಲ್ಲಿ ಹೊಲಕ್ ಹೋಗ್ಬೇಕ, ಇನ್ನು ಕೆಲಸ ಐತಿ.
ಹಾ ತಂದೆ ತಂದೆ.
ಇಲ್ಲಾರ ನಡ ಹಿಡದೈತಿ, ಊರಾಗ್ರ ಹೋಗ್ ಬಂದ ನಡ್ಕೋತ. ಇದೇನ್ ಕೊಟ್ಟಿತ್ತು ಮರಯ್ಯ ನನಗ ಹಗ್ಗ ಅವನವನ ಹಡ. ನಾನು ಎಟ್ಟಗಿದ್ದಿದ್ನಿ ಅಂದ್ರ ಹೀರೋಣಿ ಅಂತದ್ ಮಾಡ್ಕೊಂತಿದ್ನಿ ಮರ. ಇದು ಎಲ್ಲಿ ಗಂಟೆ ಬೀಳ್ತಿತ್ತು ನನಗ, ಕಳ್ಳನ್ ಅಂತೇಳಿ ಮಾಡ್ಕೊಂಡಿಪ್ಪ. ತಂದಿನೇ ಕಿವಿ ಕೇಳೋದಿಲ್ಲ, ಒದರಿದ್ರು ಅಟ್ಟ ಬಿಟ್ರು ಅಟ್ಟ, ಹರ್ಕೊನಿ ಗಂಟ್ಲ ಅಂತಳಕ್ಕಿ. ಎಂತ ಹೆಂಡತಿ ಗಂಟ ಬಿತ್ತು ನನಗಪ್ಪ, ಇದು ಉಂಡಗಡಿಗೆ ಡಬ್ಬ ಹಾಕಿ ಮಲಗುದಪ್ಪ,
ಶಾಬಾಷ್ ಕಣ್ಲ.
ಇದ್ರ ಕಿವಿ ಆಗ್ಯಾವ ಬಾಳ ಸಪ್ಪ, ಗುದ್ದಾಡ್ಕೊಂತ ನಾನಿಲ್ಲಿ ಕುಂತೇನಪ್ಪ.
ತಗೋ, ಆಗಲೆಲ್ಲ ಚಾ ಮಾಡು ಅಂತ ಹೇಳ್ಬೇಡ ನನಗ. ನನಗ ಬ್ಯಾಸ ತೆಗಿನಿ ಇದ ಎಲ್ಲ ಮೇವ್ಗೆ ಎಲ್ಲ ಎತ್ತಕ್ಕಿನಿ. ನನಗ ಹಗಲೆಲ್ಲ ಹೇಳ್ಬೇಡ. ಮತ್ತ ಒಮ್ಮೆ ತಂದನಿ ಒಮ್ಮೆ ಕುಡಿ.
ನೀ ಹೇಳುದು ನನ್ಗೆ ಹೆಂಗ ಅರ್ಥ ಆಗಾಕತ್ತ ನೋಡ್, ನಾ ಹೇಳುದು ನಿನಗೆ ಯಾಕೆ ಅರ್ಥ ಆಗವಲ್ದು?
ಆ ಏನಂದಿಲ್ಲ?
ಏನಿಲ್ಲ ಸುಡಾದ.
I love you Prakash. I love you Prakash.
ಆಹಾ ಹಾ ಹಾ, ಏನ್ ಚಲೋ ಮಾಡಿ ಚಾ, ಮಸ್ತ್ ಮಾಡಿ ನೋಡಿ ಚಾ,
ಆ ಉಪ್ಪು ಹಾಕಿನ ಅನ್ನಕತ್ತೀಯ? ಉಪ್ಪು ಹಾಕಿಲ್ಲ ಮಾರಾಯ, ಸಕ್ಕರೆ ಹಾಕ್ಯಾನ ಅದಕ್ಕ.
ಚಲೋ ಮಾಡಿ ಅನ್ನಕತ್ತನು. ಅಯ್ಯೋ ನನ್ನ ಹಣೆ ಬರ.
ಏ ದಡ್ದ್ರ ಮಾಡ್ರಿ ಅದನ್ನ, ಎತ್ತಿ ಹಾಕ್ರಿ ಅದನ್ನ.
ಚಾ ಚಲೋ ಮಾಡಿ ಹಿಂಗ ಮಾಡ, ನೀನು ಮದುವೆ ಮಾಡ್ಕೊಂಡಿದ್ದ ಚಾ ಸಂಬಂಧ.
I like it.
ಮತ್ತು ಉಪ್ಪು ಹಾಕ್ಯಾನ ಅಂತತಲ್ಲ ಇದ್ರ ಮಾರ್ಯಾಗನ. ಚಂದ ಚಾ ಮಾಡಿಕೊಟ್ಟೇನಿ.
ಉಪ್ಪಲ್ಲ ಒಂದ್ ಅಳತಿಗೆ ಆಗೈತ್ ತಗೋ. ಈಗ ಬಡ ಬಡ ಒಳಗ್
ಜೋರ್ ಹೇಳ, ನಂಗೆ ಏನ್ ಕೇಳವಲ್ದು.
ಬಿಸಿಲೇ ಇರಾಕತ್ತ.
ಹಾ ಮಳಿ ಬರತೈತೆ?
ಹಾ ಬಿಸಿಲು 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 ಇರಾಕತ್ತ, ಒಂದ್ ತಾಸು ಮಕ್ಕೋಗು.
ಮಳಿ ಬರತ್ತಿಲ್ಲ ಮರ, ಬಿಸಿಲೈತಿ. ಮತ್ತ ಮಕ್ಕಳಕ ಕರಿತೇನಲ್ಲೋ ಮರ ನನ್ನ.
ಏ ನೀ
ಏ ಊರ್ ಊರ್ ಮಧ್ಯಾಹ್ನಕ್ಕ ಕರಿತಿಲ್ಲ, ಯಾರು ಬಂದಾರ ಅದ ಎಲ್ಲ ಕಸ ಎಲ್ಲ ಕೀಳ್ಬೇಕ, ಹೊತ್ತೊಗಿಬೇಕ ಅದನ್ನ.
ಆಳ್ ಬಂದ್ರ ಬರ್ಲಿ ಮಕ್ಕಳು ನಡಿ.
ಮತ್ತು ಮಕ್ಕಳಕ್ಕ ಕರಿತೈತಲ್ಲ ಇದ್ರ ಒಯ್ದಂದ.
ಎಂತ ಮಾತು, ಹೋಗಿ ಒಂದ್ ತಾಸು ಮಕ್ಕೋ, ನಾ ಕೆಲ್ಸಕ್ಕೆ ಹೊಕ್ಕನೆ ಅಂತ ನಾ ಹೇಳಾಕತ್ತಾನಿ, ಅದು ಮಕ್ಕೊಳಕ್ ಹೊಂಟೈತಿ. ರಾತ್ರಿ ಏನು ಭರತನಾಟ್ಯ ಆಡ್ತೀನಿ?
ಆ ಮತ್ ಗಿಟಾರ್ ಮಾಡಕ್ ಹೋಗಿ
ಭರತನಾಟ್ಯ ಬಿಸಿಲು ಏರೈತಿ, ಒಂದ್ ತಾಸು ಮಕ್ಕೋಗು, ನಾ ಕೆಲಸ ಮಾಡ್ತೇನೆ ಹೋಗಿ.
ಮತ್ತು ಮಕ್ಕಳಕ್ಕ ಕರಿತೈತಿಲ್ಲ ಇದ್ರ ಮಾರ್ಯಾಗ ನಾ ಒಯ್ದಂದು ಇದೇ ಕರ ಮಾಡಿ ಬಂದ್ ಕುಂತೇನೆ ನಾ ಸುಮ್ಮನೆ. ನಿಂದೇನ ಹಚ್ಚಿ ಮಾರ್ಯ.
ಮಕ್ಕೊಳಕ್ ಕರಿಯಾಕತ್ತಿಲ್ಲ ನಾನು, ನೀ ಹೋಗಿ ಮಕ್ಕೋಗ, ನಾ ಕೆಲಸ ಮಾಡ್ತೇನಿ. ಈಗ ಹೋಗಿ ನೀ ಹೇಳ್ದಂಗ ಮಕ್ಕೊಂಡ್ರ ರಾತ್ರಿ ಏನ ಭರತನಾಟ್ಯ ಆಡ್ತೀನಿ? ಹಿಂಗ
ಅಯ್ಯೋ ಮತ್ತೇನ ಮಾಡ್ತೇನೆ ಅಂತ ಈಗ ಡ್ಯಾನ್ಸ್ ಹೊಡಿತೀನಿ.
ಗಿಟಾರ್ ಬಾರಿಸ್ತೀನಿ.
ಆ ನಾ ನೋಡು. ಹ್ಮ್ ಗಿಟಾರ್ ಬರ್ಸ್ತೆ?
ಹಾ,
ಎಲ್ಲಿ ಹೋಗಂಗಿಲ್ಲ ಗಿಟಾರ್ಗೆ ಮನ್ಯಾಗ ಬಾರಿಸ್ಬೇಕದನ್ನ. ನೀ ಹೋದೆ ಅಂದ್ರೆ ಈ 90 ಹೊಡ್ಕೊಂಡ್ ಬರ್ತೀನಿ.
ಅಂದ್ರ ಹೊರಗೆ ಬಾರಿಸ್ಬಾರ್ದನ?
ಮತ್ತ ಹೊರಗೆ ಹೋಗ್ತೀನಂತೀಯ?
ಇಲ್ ತಗೋ, ಒಳಗೆ ಬಾರಿಸ್ತೀನಿ. ಆದ್ರ ನೀ ಹೋಗಿ ಮಕ್ಕೋಗ ಅಂದ್ಯಾನ. ಹೇಳಿದ್ರ ಏನ್ರ ಒಂದ್ ತಿಳ್ಕೊಂತೈತಿ. ನೀನ್ ಒಳಗ, ನಾನು ಹೊಕ್ಕನಿ
ಹಾ ಮತ್ ಹೋಗ್ತೀನಂತೀಯ?
ಕೆಲಸ. ನೀ ಹೋಗ ಮಕ್ಕೋಗ ಒಂದ್ ತಾಸು, ನಾವು ಹೊರ
ಎಲ್ಲಿ ಗಿಟಾರ್ ಬರ್ಸಂಗಲ್ಲ, ಮನ್ಯಾಗ ಬಾರ್ಸ್ಬೇಕ್ ನೀ.
ರಾತ್ರಿ ಬಂದು ಬಾರಿಸ್ತಾನೆ.
90 60 ಕುಡ್ದು ಬಂದಿ ಹಿಂಗ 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 ಮಾಡ್ಕೊಂಡು ಬಂದಿ ನಿನ್ನ ಹಿಂಗ ಹಿಂಗ ಮಾಡಿದಲ್ಲ, ಹೊರಗೆ ಗಿಟಾರ ಬಾರ್ಸಕ ಬಿಡ್ತೇನೆ ನೀನು ನೋಡು. ಮತ್ತು ನೀನು
ಅಂಗಳ ಜಗ್ಗೈತಿ, ಹೋಗ, ನಾ ಇಲ್ಲೇ ಬಾರಸ್ಕೊಂತಾನಿ. ನಾ ಹೇಳ್ದಷ್ಟು ಕೇಳ.
ಇಲ್ಲೇ ಮಕ್ಕೋತೀಯ?
ಕರ್ಮ.
ಯಾ ಶಿವನೇ, ಮಕ್ಕೋ ಇಲ್ಲೇ ಬೀಳು, ಕುಡ್ದು ಬಂದು ಇಲ್ಲೇ ಬೀಳು.
ಈಗ
ನಮ್ಮೇನ್ ಮಾಡ್ತಿ ಏನ?
ನೀನ ಒಂದ್ ಕೆಲಸ ಮಾಡ, ನಾನ ಬರ್ತಾನೆ ಹೋಗಿ. ಹೌದಾ? ನಾ ಬರೋ ಮಟ ಮಕ್ಕೊಂಡೆದ್ದು ಅಡ್ಗೆ ಮಾಡಿ.
ಹಾ ಹಾ ಮತ್ ಕುಂದ್ರಂತೀಯ ನನಗ?
ಶಿವ ಏನು ಹೋಗತ್ತ ಹಾಳಾಗಿ.
ಅಯ್ಯೋ ಯಾ ಶಿವನೇ, ಇದ ಹೇಳದಾತಿದ ನಮ್ಮ ಮನ್ಯಾಗ.
ಏನ್ ಗಂಟ ಬದ್ಲು ಮಾರಾಯ, ಹೆಂಡತಿ ಎಲ್ಲಾರು ಹಡ ಬೇಕಾದಂಗ ಅವನು ಗಂಡ ಹೆಂಡತಿ ಎಷ್ಟ್ ಚಂದ ಇರ್ತಾವ. ಇದಕ್ಕೆ ಸೊನ್ನೆ ಮಾಡಿದ್ರೆ ಏನ ತಿಳ್ಕೊಂತೈತಿ, ಏನಾರ ಬಿಡ್ತೈತಿ. ನಾ ಹೇಳುದು ಬಂದ ಇದು ತಿಳ್ಕೊಳಕ್ ಬಂದ ಮಾಡಿ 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 ನನಗೆ ಇತ್ತಿತ್ಲಾಗ ಮಾತ ಮರ್ತ ಹೊಂಟಾವದ್ರ ಕೂಟ. ಏನು ಮಾತಾಡಿದ್ರು ಅನರ್ಥ ತಿಳ್ಕೊಂತೈತಿ. ಹಗ್ಗ ಮಾರ, ಹಿಂಗಾದ್ರ ಬಾಳೆ ಹಂಗ. ಈ ಜ್ವಾಳಕ್ಕರ ನೀರ್ ಹಾಸ್ಬೇಕು, ಇಲ್ಲಾರ ಒಣಗಿ ನಿಂತೈತಿ. ಮುಂಜಾನಿಂದ ಹಾಸ್ಬೇಕು ಹಾಸ್ಬೇಕು ಅನ್ನಕತ್ತೀನಿ. ನಾ ಬಂದ್ ಚಾಲೂ ಮಾಡ್ದಾಗ ಕರೆಂಟ್ ಹೋತ. ಈಗ ಮನಿಗೆ ಬಂದ್ಗುಳೆ ಇದ್ರ ತಿಂಡಿ ಚಾಲೂ ಆತ. ಈ ಎರಡು ತಿಂಡಿ ನಡಕ ನನಗೆ ರಗಡಾಗಿ ಹೊಂಟೈತಪ್ಪ ಮಾರಾಯ. ಇದು ಯಾಕೆ ಬಂತು ಮಾರಾಯ?
ಆ ಕಡೆ ಹೊಂಟಿಯ ಮಾರೇ?
ಏನಾತ್ ನಿನಗ? ಮಕ್ಕೊಂದ್ನಲ್ಲ ಈ
ಇಲ್ಲಿ ನೀರ್ ಹಾಸ್ಬಾರ, ನೀರ್ ಬೋರ್ ಚಾಲು ಮಾಡಿ ನೀರ್ ಹಾಸ್ಬಾ. ಯಾಕಡೆ ಹೊಂಟಿ?
ಒಂದ್ ಕೆಲಸ ಮಾಡ, ಕರೆಂಟ್ ಬಂದತ್ತೇನ ನೋಡ, ಒಂದ್ ಈಟ್ ಬಟನ್ ಹಾಕ, ಅವು ಎಲ್ಲ ಪೈಪ್ಲೈನ್ ಮಾಡ್ಸ್ಯಾರ, ಅಲ್ಲಿ ಬೀಳ್ತಾವು.
ನೀರ ಹಾಸ್ಬೇಕೀಗ ಅದಕ್ಕ.
ಅಲ್ಲಿ ಒಬ್ಬ ಕಾಂತ ನೋಡ, ಅವಂಗ ಹಚ್ಚ.
ಅಯ್ಯೋ ಅವನ ಅವ್ನ್ ಮಾಡ್ಕೊಂಡಾಗತ್ತೆ ನನಗ.
ಹಾ, ಅವಂಗ ಹಚ್ಚ ನೀರ್ ಹಾಸಕ್.
ಅಯ್ಯೋ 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 ಅಯ್ಯೋ, ಇದು ಬಿಗದು ಬೆಳಿ ಒಯ್ದಂತ ಬಂಗಾರ ಅಂತ ಗಂಡ ಇರ್ಬೇಕಾದ್ರ ಅಲ್ಲ.
ಮಾಡ್ಕೊ ಅಂದಿಲ್ಲ, ಅವಂಗ ಹಚ್ಚ ಕಟ್ಟಿಗೆ.
ಬೇದ್ರ ಕಟ್ಟಿಗೆ ಅದ. ಹಾ
ನಡಿ, ನಾ ಬೋರ್ ಚಾಲು ಮಾಡಿ ಕೊಡ್ತೀನಿ, ನೀ ಹಾಸುವಂತ ಬಾ.
ಹಾ, ಮತ್ತ ಕರಿತೈತಿಲ್ಲ ಇದ್ರ ಮಾರ್ಯಾಗ ಒಯ್ದಂದು.
ಬಾ ಇಲ್ಲೇ.
ಒಂದಿಟ ಬಾಯಿಲಿ ನೋವಾಕತೈತಿ, ನೋವಾಕತೈತಿ. ನಡೆದು ನಡೆದು ನಾ ಊರಾಂದ ನಡ್ಕೊಂತ ಬಂದಿಲ್ಲ. ಅಗರ್ಕರಿ ನೀನು ಕಿವಿರ ಇಲ್ಲಲ್ಲ. ಇರ್ಲಿ ಬಾ, ನೀ ಮಾತಾಡಿದ್ದ ಮಾತ ನಾವು ಮಾತಾಡಿದ್ರೆ ಏನು ಅರ್ಥ ಆಗುದಿಲ್ಲ ನಿನಗ. ಈಗ ನಾನು ಎಲ್ಲಿ ಅಡಿಕೆ, ಎಲಿ ಅಡಿಕೆ ತಗೊಂಡ ಬರ್ತಾನಿ, ಇಬ್ರು ಹಾಕೊಳ್ಳೋಣ, ಆಮೇಲೆ ನೀರ್ ಹಾಸೋಣ.
ಲೇ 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 ಲೇ, ಖಾಲಿ ನಿಂತಿಯಲ್ಲ, ಬಾಯಿಲಿ ಒಟ್ಟು ಏರ್ಸುನು ಇವ್ನ.
ಏನ್ ಚಂದ ಮಾಡ್ತ ಕರಿತೈತಿ ನನ್ನ ಗಂಡ. ಹಾ,
ಒಂದಿಟ್ಟು ಏರ್ಸುನು ಬಾ ಸಾವ್ಕಾರ ಬರೋಳಗ.
ಏನಂದೆ?
ಏರ್ಸುನು ಏರ್ಸುನ ಬಾ.
ಏನ್ ಚಂದ ಕರಿತೈತಿ ನನ್ನ ಗಂಡ. ಹಳೆ ಗಿಡ್ಡ ಹಳೆ ಗಿಡ್ಡ ಹಳೆ ಗಿಡ್ಡ ಬಂಗಾರ ನನ್ನ ಗಂಡ ನೋಡು.
ಬಾಳ ಬಗ್ಗಕ್ ಆಗುದಿಲ್ಲ ಬಾ ನನಗೂ.
ಇದೊಂದು.
ಮುಂಜಾನಾಗ ಹೇಳ್ಯಾನ ಸಾವ್ಕಾರ ಏರ್ಸುಗಿ ಅಂತ ಹೇಳಿ,
ಹಾ
ಅದಕ್ಕ
ಹಾ,
ಇವನೊಂದಿಟ್ಟು ಏರ್ಸಿ ಒಗದ್ ಬಿಡ ಅಂತನ್ನ.
Ha.
ಏನ್ ಮಾಡ್ಬೇಕ? ಎತ್ತಬೇಕ?
Ha.
ಇದೆಲ್ಲಿ ಹತ್ತತ್ತಲ್ಲಿ ಅದ ಏರ್ಸಿ ಹಾಕ್ಬೇಕ.
ಎತ್ತ ಎತ್ತ ನಾತಿಯಲ್ಲೋ ಮಾರ್ರೆ ಮತ್ತ.
ಅಲ್ಲಿ ನೀರ್ ಹಾಸಿದ್ರ ನೀರಾಗ ಇವು ತೊಯ್ಯಾಕತ್ತಾವು.
ಹಾ ಹಾ ಹಾ
ಅದಕ್ಕ ಸೌಕಾರ ಬೇದುಗ್ಯಾನ, ಇವನ್ ಏರ್ಸ್ಬೇಕಂತ ನೀನ ಏರ್ಸ.
ಹಾ, ಇದನ್ನ ಏರ್ಸ್ಬೇಕಾ?
ಹಾ, ಇದನ್ನ ಏರ್ಸ್ಬೇಕ.
ಹಿಂಗ ಏರ್ಸ್ಬೇಕಾ?
ಮತ್ತೇನ್ ಏರ್ಸಾಕ್ ಹೊಂಟಿ?
I like you.
ಚಂದ ಹೇಳು ನೀನು. ಬಗದ್ ಬೇಳಿ ಬಗದ್ ಬೇಳಿ ಬಗದ್ ಬೇಳಿ ಒಯ್ದಂದ ಹಿಂಗ ಹಿಂಗ ಮಾಡಿದ್ರ ನಾ ಏನಂತ ತಿಳ್ಕೊಲಿ?
ಕರ್ಮ, ಇದನ್ನ ಏರ್ಸ್ಬೇಕಂತ ನೀ.
ಏ ಬಂಗಾರದ ಗಂಡ ಐತೆ ಅಂತ ನಾ ತಿಳ್ಕೊಂದಿಲ್ಲ, ಇದ್ಯಾಕ ಅಂದೆ ಒಯ್ದಂದ.
ಹಾ, ಹಂಗ ಏರ್ಸ ಏರ್ಸ್, ಬಡ ಬಡ ಏರ್ಸ್.
ಮತ್ ಸೊಂಟ ನಿಂತಲ್ ಬಾ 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 ಬಿಡ್ರೆ.
ಅವು ಹೆಣ್ಮಕ್ಳು ಮಾಡೋ ಕೆಲ್ಸವು, ನಾವು ಮಾಡುವನ? ಹಾ, ಹಿಂಗ ಏರ್ಸ್, ಹಿಂಗ ಹಿಂಗ.
ಹಿಂಗ.
ಹಾ, ಹಂಗ. ಅಲ್ಲೆಲ್ಲೆಲ್ಲೆಲ್ಲೇ, ಈ ಲಡ್ಡನ್ನು ನೀರು ತೊಯ್ದಂಗೆ ನನ್ನ ಹೆಂಡತಿ ಏನು ಚಂದ ಏರ್ಸಾಕತ್ತಾಳು ನೋಡಿ. ಇದ್ರ ಮುಂದೆ ಏನು ಹೋಗ್ಕೊಂಡ್ರು ಅಷ್ಟ, ಬಿಟ್ರು ಅಷ್ಟ, ಅರ್ಥ ಆಗುದಿಲ್ಲ ಪರ್ಥ ಆಗುದಿಲ್ಲ. ನಾಡಿ ತಗೋ.
ಅಯ್ಯೋ ಮತ್ತು ಬೈತತ್ತಲ್ಲ, ಇದು ಮಾಡಕತ್ತಿಲ್ಲ ಅನಿಟ, ಇದ್ರ ಬಗದ್ ಬೀಳಿ ಹೋದಂತೆ
ನೀನ್ ಎಂತಿಯಲ್ಲ, ನಿನ್ನ ನಡ ಹಿಡ್ಕೊಂತಾನ.
ಮಾಡಕತ್ತಿದ್ ಕಾಣ್ತೈತಿ ಇಲ್ಲ ಮಾರೇ. ಇದ್ರ
ಅಲ್ಲ, ನಿನ್ನ ನಡ ಏನ್ರ ನೋವ, ನಿನ್ನ ನಡ ಹಿಡಿತನ?
ಅಯ್ಯೋ ಮತ್ ಹಿಡ್ಕೊಂಡ್ ಬಾ ಅಂತೈತಲ್ಲ. ಇದ್ರ ಬಿಸಿಲು ಮಳಿ ನೋಡಿ ನೀಲ ಮಟ್ಟ ಮಂದಿ ಇನ್ನೂ ಹಗಲೈತಿ.
ಅಲೇ
ಒಯ್ದೊಂದು.
ಕಿವಿಡಿ ಹೆಂಡತಿ ಕಟ್ಕೋಬಾರ್ದು ಜೀವನದಾಗ.
ಮತ್ ಹಿಂಗ ಹಿಂಗ ಮಾಡ್ತೀಯಲ್ಲ.
Yeah.
ಇದ್ರ ಮುಂದೆ ಹೋಗ್ಕೊಂಡ್ರೆ ಎಷ್ಟೋ ಬಿಟ್ರೆ ಎಷ್ಟೋ.
ಮಾಡು ಮಾರೇ, ಬಡ ಬಡ ಮಾಡು.
ಕಾಣಬಾರದ ಕಂಡೇ ನೋವ, ಕಿವುಡ ಹೆಂಡತಿ ಕೂಡ ಬಾಳಿ ನಾ ಹೆಂಗ ಮಾಡಲಿ, ನಂದ ತಿಂತಾಳೋ ತೇಲಿ.
ಅಯ್ಯವ್ವ ಸ್ವಾಮಿ ಪರಮಾತ್ಮ.
ನಾ ಏನ್ರ ಒಂದ್ ಅನ್ನೋದು ಏನ್ರ ಒಂದ್ ತಿಳ್ಕೊಳ್ಳೋದು. ನಂಗೊಂದಿಸ್ ಕೊಡ, ನೀನ ಹಿಗ್ಗತಿಯಲ್ಲ.
ಕೊಟ್ಟ ಬೊಮ್ಮನ್ ಸೋಟ ಹಿಡ್ಕೊ. ಕೊಡ ಕೊಡ ಕೊಡ.
ಎಲ್ಲ ಎರ್ಸಿದ್ದೀನಿ ಇಲ್ಲ ಅವನ.
ಒಂದ್ ಹಾಡ್ಲ್ಯಾ? ಅದು ಹೋಗ್ಲಿ ಬಿಡ. ಒಂದ್ ಹಾಡ್ಲ್ಯಾ?
ಕಳ್ಳ.
ಹಾಡ್ಲ್ಯಾ?
ಏನ್ ಹೇಳ್ತೀವ ಮರ, ನನ್ಗೇನ್ ಕೇಳ ಜೋರ್ ಹೇಳು.
ಒಂದ್ ಹಾಡ್ಲ್ಯಾ? ಒಂದ್ ಹಾಡ್ಲ್ಯಾ? ಒಂದ್ ಹಾಡ್ಲ್ಯಾ?
ಕಳ್ಳ.
ಹಾಡ್ಲ್ಯಾ?
ಪಿಪಿ ಊದ್ತೀಯ?
ಹೋದ್ರ.
ನೀನು ಪಿಪಿ ಊದದ್ ನಾ ಎಟ್ ಊದ್ತಿ ಒಳಗ್ ನೋಡೇನ್ ತಗೋ. ಮತ್ ಪಿಪಿ ಊದ್ತಾನಂತ ಪಿಪಿ.
ಏ ಒಳಗ ಥೋ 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 ಥೋ, ಇದ್ರ ಕ್ವಾಣನ ಮುಂದೆ ಕಿನ್ನೂರಿ ಬಾರಸ್ದಂಗ. ಹಾಡ್ ಹಾಡ.
ನಾಳೆ
ಹಾಡ ಹಾಡ್ಲಿನ?
ಮತ್ ಇದನ್ ಮಾಡ್ಕೋತಿ?
ಹಾಡುದ ಬ್ಯಾಡ ತಗೋ, ಕೈ ಬಿಟ್ಟು ಬಿಡ್ತಾನೆ.
ಅಯ್ಯೋ
ಹೋಗೋ ನೀನ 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 ಏನ ಈಗ ನಾನೊಂದಿಟ ಊರಾಗ ಹೋಗಿ ಬರ್ತಾನೆ.
ಮತ್ ಹಾಡಕ್ ಹೋಕೈತಿ ಅಂತ ನೋಡು.
ನನ್ನ ಎಲೆಡಿಕೆ ತರಕ ಬಿಡ್ಲಿಲ್ಲ ನೀನ. ಸುಬಾನ್ ಸೌಕರ ಬಾಗೇವಾಡಿಗೆ ಹೋಗ್ಯಾನ, ನಾಳೆ ಬರ್ತಾನ.
ಏನ್ ಹೇಳ್ತೈತೆ ಏನಿಲ್ಲ.
ಸುಬಾನ್ ಸೌಕರ ಬಾಗೇವಾಡಿಗೆ ಹೋಗ್ಯಾನ, ನಾಳೆ ಬರ್ತಾನ.
ಹ್ಮ್ ಹ್ಮ್
ಅವು ಲಡ್ಡು ಎರ್ಸೇವಿ, ನೀರ್ ಹಾಸೇವಿ.
ಹ್ಮ್
ನೀ ಅವ್ ಬಂದಂತಂದ್ರ ಎಲ್ಲಾ ಮಾಡೇವ್ರಿ ಸೌಕಾರ ಅಂತ ಹೇಳ. ನಾ ಇರ್ಲಿ ಬಿಡ್ಲಿ, ನಾ ಮತ್ ಯಾವ್ರ ಭಜನಿ ಸೌಂಡ್ ಕೇಳಿದ್ರ ಹೋಗ್ಬಿಡವನ.
ಹ್ಮ್
ಅರ್ಥ ಆತನ? ಇಲ್ ತಗೋ, ನಿನಗ ರಾತ್ರಿ ಎಲ್ಲ ತಿಳಿಯಂಗ ಹೇಳ್ತಾನ ನಾನು. ಈಗ ಹೋಗಿ ಬರ್ತಾನೆ. ನನ್ಗೆ ಎಲ್ಲಡಿಕಿಲ್ಲ ಕಿಸೆದಾಗ ಖಾಲಿ ಅದಾವ ನೋಡ್ದ, ಉದ್ರಿ ತೊಗೊಂಬರ್ತಾನೆ, ಕಿಸೆದಾಗ ರೊಕ್ಕನೂ ಇಲ್ಲ.
ಏನೋ ಹೇಳ್ತೈತಿ ಇವ, ನನಗರ ತಿಳಿ ಹೊಂಟತ್ ನೋಡಿ. ಸೊಂಟದ ಮ್ಯಾಗ ಕೈ ಇಟ್ಕೊಂಡು ಪರ್ಸಾಪುರ ಮಂಜಣ್ಣನ ಜೋಡಿ ಭಜನಿ ಬರ್ಸಾಕ್ ಹೋಕ್ಕೇನಂತತಿದ್ರ ಮಾರ್ಯಾಗನ. ರೇ ಅವ್ರ ಕೂಡ ಸಾಯ್ತೇನಂತತಿ. ಹೇಳ್ತೇನೆ ತಡಿ, ಫೋನ್ ಮಾಡಿ ಹೇಳ್ತೇನಿ. ಕೈಯಾಗ ನೋಡಿದ್ರ ಕಿಶೆದ ರೊಕ್ಕ ಇಲ್ಲ ಅಂತತಿ, ಮತ್ತು ಕಿಶೆ ಕೈ ಆಡ್ಸತಿ. ಹಾ, ಮತ್ತು ಭಜನಿಗೆ ಹೋಕ್ಕೇನಂತತಿ ಮಂಜಪ್ಪನ ಜೋಡಿ. ಅಯ್ಯೋ ಅಯ್ಯೋ ಶಿವನೇ, ಫೋನ್ ಮಾಡಿ ಹೇಳ್ತೇನೆ ತಡಿ. ಅವ್ನ ಹೆಂಡ್ತಿ ಬಗ್ಗೆ ನಾನ ಫೋನ್ ಮಾಡಿ ಹೇಳ್ತೇನೆ. ವಾಪಸ್ ಬರ್ಲಿ. ಫೋನ್ಗೆ ಇಟ್ಟು ಹೋಗೈತೆ ಇಲ್ಲ? ಆ ಬರೇ ಭಜನಿ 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 ಹಿಂಗ ಹಿಂಗ.
ಸಾಕ್ ಸಾಕಾಗೈತ್ ನಮಗರ, ಕಿವಿ ಕೇಳಂಗಿಲ್ಲ. ಒಯ್ದೊಂದು ಒಳ್ಳೆ ಜೋಡ್ ಮಾಡಿದ್ರು ಯವ್ವ ನನ್ನ ಗಂಡ. ಇಂಥ ಗಂಡ ಭಾಳ ಪುಣ್ಯ ಮಾಡ್ಯಾನ ನನ್ನ ಗಂಡ ನನಗ. ಏನ್ ಮಾಡ್ತಿ, ಸಾಕ್ ಸಾಕಾಗೈತ್ ನನಗ. ಹಿಂಗ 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 ಹೊಕ್ಕಾನ, ಸ್ಟೈಲ್ ನೋಡ್ಬೇಕಂದ ಹಂಗ ಹಿಂಗ ಹಿಂಗ. ಏನ್ ಮಾಡೋದು?
ತಮ್ಮ ಮಕ್ಕಳ ಏನ್ ಮಲ ಅಂತೈತೋಲು ಏಲು ಯಾಕಲ ಆರಾಮದಿರ ಅಕ್ಕ?
ಏನಂತ ಬಂದಿತ್ತಲ್ಲ ಬರತ್ತವ.
ಮಾವ.
ಆರಾಮದಿರಿಪ್ಪ.
ಅಯ್ಯವ್ವ.
ಅದ್ರ ಬಗದ್ ಬೆಳೆ ಅದು ಹೋಗತ್ತದ.
ಹೌದ್ಲೇ?
ಹಿಂಗ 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 ಅದ ಪರ್ಸಪುರ ಮಂಜಣ್ಣನ್ ಜೋಡಿ ಮಾಡಕ್ ಹೋಕ್ಕೇನ ಅಂತ ಹೇಳತ್ತದ.
ನನ್ ತಲ್ಚುವ ಮಾವಾಗ ಹೇಳಿ.
ಅಯ್ಯೋ ತರಿಸ್ತೀನಿ, ಊಟ ಮಾಡೋಣಂತ ಅಡಿಗೆ ಮಾಡ್ತೀನಿ, ಊಟ ಮಾಡೋಣಂತ. ಎಷ್ಟು ಸುರುಗಿಲ್ಲೋ ತಮ್ಮ ನೀನು.
ಉನ್ನದ.
ಹಂಗ್ಯಾಕಾಗಿ ಊಟ ಗಿಟ ಅವ್ವ ಚೆನ್ನಾಗ್ ಮಾಡಿ ಹಾಕತತ್ತೀನಿ ಇಲ್ಲ?
ಇಲ್ವಾ, ಮುಂಜಾನೆ ಹತ್ತಲತ್ತಿ.
ಹಿಂಗ್ ಮಾಡ್ಬಿಟ್ಟಿಯಲ್ಲೋ ತಮ್ಮ ನೀನ.
ನಲಿವ ನಲಿವು.
ನೋಡಣ?
ಹತ್ತಲತ್ತಿ ತಿಂದೆ ಮಕ್ಕೊಂತೇನ.
ಮಾಡ್ಬಾ, ಫಸ್ಟ್ ಕ್ಲಾಸ್ ಅಡಿಗೆ ಮಾಡ್ತೀನಿ, ಊಟ ಮಾಡಿ ನಿಮ್ಮ ಮಾವ ಬರೋದ್ರೊಳಗ ನೀವು ಉಂಡ್ ಮಕ್ಕೋ ಬಾ.
ಹ್ಮ್.
ಗೊತ್ತ ಮತ್ತೆ ಬಾ ಬಾ.